ಸಮಾಜ ಸೇವಕರು ಬಡವರ ಬಂಧು ಹೊಸಕೋಟೆ ತಾಲೂಕು ಚಿಕ್ಕನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇಂದು ಅದೇ ಶಾಲೆಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಉದ್ಯಮಿಗಳು ಪಿಆರ್ಎಂ ಎಂಟರ್ಪ್ರೈಸರ್ಸ್ ಮಾಲೀಕರು ಮಧುಸೂದನ್ ಗುರುಬಸಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಮಕ್ಕಳಿಗೆ ಕಲಿಕಾ ಸಾಮಗ್ರಿ, ಸಿಹಿ ಹಂಚಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನ ಕುಟುಂಬಸ್ಥರು, ಶಾಲೆಯ ಶಿಕ್ಷಕರು ಮಕ್ಕಳೊಂದಿಗೆ ಜನ್ಮದಿನಾಚರಣೆ ಆಚರಿಸಿದರು. ಈ ಸಂದರ್ಭದಲ್ಲಿ ತಂದೆಯವರಾದ ಗುರುಬಸಪ್ಪ, ತಾಯಿ ಪುಟ್ಟಮ್ಮ ಗುರುಬಸಪ್ಪ, ಸಹೋದರ ರತನ್ ಗುರುಬಸಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಮುಖಂಡರಾದ ಚೆನ್ನಪ್ಪ, ಶಾಲೆಯ ಮುಖ್ಯ ಶಿಕ್ಷಕರು ಸರಸ್ವತಿ ಹಾಗೂ ಶಾಲೆಯ ಮಕ್ಕಳು, ಅಭಿಮಾನಿಗಳು, ಸ್ನೇಹಿತರು ಉಪಸ್ಥಿತರಿದ್ದರು. ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಶರತ್ ಬಚ್ಚೇಗೌಡರು ಪ್ರತಿಭಾ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಂತೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿದ್ದೇವೆ ಎಂದು ಮಧುಸೂದನ್ ಗುರುಬಸಪ್ಪನವರು ತಿಳಿಸಿದರು.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲ.
ಹುಡುಕಬೇಡವೋ ಆ ಮಾಯಗಾರ ತಾನು ಹಿರಿಯಲಿಲ್ಲವೋ ನುಡಿಯಲಿಲ್ಲ.
ದಿನ ಏನು ಅಂತಂದ್ರೆ, ಈ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡ್ಸ ಮಾಡ್ಕೊಳ್ಳುವಂಥದ್ದು. ಆ ಪರಮ ಪೂಜ್ಯ ನಮ್ಮ ತಂದೆಯವರಾದಂಥ ಗುರುಬಸಪ್ಪನವರು ಆಶೀರ್ವಾದದೊಂದಿಗೆ ಹಾಗೂ ಈ ತಾಲೂಕಿನ ಆ ಶಾಸಕರು, ಆ, ಕ್ಯೂನಿಕ್ಸ್ ಅಧ್ಯಕ್ಷರಾದಂಥ ಶರತ್ ಬಚ್ಚೇಗೌಡರು ಹಾಗೆ ಪ್ರತಿಭಾ ಅಕ್ಕೋರ ಮಾರ್ಗದರ್ಶನದಂತೆ ಹುಟ್ಟುಹಬ್ಬನ ಸರಳವಾಗಿ ಶಾಲೆಯಲ್ಲಿ ಬಂದು ನಾವು ಯೂನಿಫಾರ್ಮ್ ಕೊಡೋ ಮೂಲಕ ಆಚರಣೆ ಮಾಡ್ಕೊಂಡಿದೀವಿ. ಹಳೆಯ ವಿದ್ಯಾರ್ಥಿ. ಹಾಗೆ ಹುಟ್ಟುಹಬ್ಬದ ದಿವಸದಂದು ಸುಮಾ ಸುಮಾರು ತರದಿಂದ ದುಂದು ವೆಚ್ಚನ ಮಾಡಿ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೋತಾರೆ. ಆ ತರ ಎಲ್ಲ ಮಾಡದೆ ಈ ತರ ಒಂದು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ನಾವೇನು ಈ ತರ ಒಂದು ಪಠ್ಯಪುಸ್ತಕಗಳಿರ್ಬೋದು, ಮತ್ತೆ ಅನಾಥಾಶ್ರಮಗಳಿರ್ಬೋದು, ಅಲ್ಲೆಲ್ಲ ಮಕ್ಕಳಿಗೆ ಯೂನಿಫಾರ್ಮ್ ಕೊಡೋದಿರ್ಬೋದು, ಮತ್ತೆ ಹಂಗೆ ಶಾಲೆಗೆ ಏನು ಯುಟಿಲೈಸ್ ಆಗುತ್ತಂತಲ್ಲ ಅಂತದೆಲ್ಲ ಕೊಟ್ಟು ನಾವು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಒಂದು ಅರ್ಥಪೂರ್ಣವಾದ ಹುಟ್ಟುಹಬ್ಬನ ನಾವು ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ, ಈ ಟೈಮಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಇವತ್ತಿನ ದಿವಸ ನಮ್ಗೆ ಆ, ಬಹಳ ಚೆನ್ನಾಗಿ ಸ್ಪಂದಿಸಿದಂತ ನಮ್ಮ ಸ್ಕೂಲಿನ ಮುಖ್ಯ ಶಿಕ್ಷಕರಾದಂತ ಆ, ಸರಸ್ವತಿ ಮೇಡಮ್ ಅವರು ಅವರು ಮತ್ತೆ ನಮ್ಮ ಊರಿನ ಮೆಂಬರ್ ಆದಂತ ನಾರಾಯಣ ಸೋಮಣ್ಣವರು, ಹಾಗೆ ನಮ್ಮ ತಂದೆಯವರು, ಹಾಗೆ ನನ್ನ ಸಹಪಾಠಿಗಳು ಮತ್ತೆ ನಮ್ಮ ಅಣ್ಣವರು, ಇವ್ರು ಎಲ್ರಿಗೂ ಆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಒಂದ್ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಮಧುಸೂದನರು ಬಗ್ಗೆ ಹೇಳ್ಬೇಕಂದ್ರೆ, ಮಧು ಬಂದು ಈ ಶಾಲೆಯ ಹಳೆ ವಿದ್ಯಾರ್ಥಿ. ಆ ನಮ್ಗೆ ಈ ಶಾಲೆಗೆ ನಾನು ವರ್ಗಾವಣೆ ಆಗಿ ಬಂದಾಗಿದ್ದಾನು ಒಡನಾಟದಲ್ಲಿದ್ದಾರೆ. ತುಂಬಾ ಉತ್ತಮ ಆದಂತಹ ಒಂದು ವ್ಯಕ್ತಿತ್ವ ಇರ್ತಕ್ಕಂತ ಆ, ಒಬ್ಬ ಒಂದು ಹುಡುಗ. ಏನಂತಂದ್ರೆ, ನಮ್ ಶಾಲೆಯಲ್ಲಿ ಏನೇ ನೀಡಿದ್ರು ನಮ್ಗೆ ಪ್ರ ಏನೊಂದಕ್ಕೂನು ಸ್ಪಂದಿಸ್ತಾರೆ. ಇನ್ನೊಂದು ವಿಶೇಷ ಅಂತಂದ್ರೆ, ಈ ಹುಟ್ಟು ಹಬ್ಬನ ನಮ್ ಶಾಲೆಯಲ್ಲಿ ಆಚರಿಸ್ಕೊಂಡಿರೋದು ನಂಗಂತೂ ತುಂಬಾ ಸಂತೋಷ ಬಂದಿದೆ, ತ- ತಂದಿದೆ. ಯಾಕಂತಂದ್ರೆ ಯಾರಿಗೂ ಇದೊಂದ್ ಮನಸ್ಥಿತಿ ಇರೋದಿಲ್ಲ. ಎಲ್ಲೋ ಪಾರ್ಟಿ ಮಾಡ್ಕೋತಾರೆ, ಇಲ್ಲ ಅಂದ್ರೆ ಕೇಕ್ ಕಟ್ ಮಾಡ್ಕೊಂಡು ಎಲ್ಲೋ ಮಾಡ್ತಾರೆ. ಹೊಟ್ಟೆ ತುಂಬಿದವ್ರಿಗೆ ಊಟ ಬಡ್ಸೋದಕ್ಕಿನ್ನ ಹಸಿದವ್ರಿಗೆ ಊಟ ಬಡ್ಸೋದು ಮುಖ್ಯ ಆಗತ್ತೆ ಇಲ್ಲಿ. ಸೊ ಹಿಂಗೆ ಸರ್ಕಾರಿ ಶಾಲೆಯಲ್ಲಿ ಬರೀ ಬಡವ್ರ ಮಕ್ಕಳು ಓದ್ತಿರ್ತಾರೆ. ಅಂತ ಒಂದ್ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಅನ್ನ ಈ ದಿವಸ ಕೊಟ್ಟು ಅವ್ರು ಹುಟ್ಟು ಹಬ್ಬನ ಆಚರಿಸ್ಕೊಂಡಿದ್ದಾರೆ. ಸೊ ದೇವ್ರು ಅವ್ರಿಗೆ ಒಳ್ಳೆ ಆಯುಷು ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ. ಹಾಗೆ ಎಲ್ಲಾ ಗುರು ಹಿರಿಯರ ಆಶೀರ್ವಾದ ಸದಾ ಅವ್ರಿಗಿರುತ್ತಂತೆ. ಈ ಸಂದರ್ಭದಲ್ಲಿ ನಾನು ಎರಡ್ ಮಾತು ಮುಗಿಸ್ತೇನೆ.